ಕಲರ್ಲೆ ಬೋರ್ಡ್ ಕಲರ್ಲೆ.
राजा मालूम ठंडा काम मुझसे चलता नहीं, आएगा तो चलता नहीं
ಜೂಮ್ ಮಾಡ್ತು.
ಗಿಡ ಕಾಡೋ ಗಿಡ ಕಾಡೋ ಪಡಿಲೇನ್ರಿ?
ತಡ್ ತಡ್ರಿ.
ಹಾಂ, ಒಂದ್ ಸೆಕೆಂಡ್.
ಕಾಡೋ
ನೀವು ಚರ್ಚೆ ಮಾಡಿಸಿ ಸರ್, ಏನಾಗೈತ್ರಿ ಅದ್ರಾಗ?
ಇದ್ರಾಗ ಹುಳ ಅದಾವ ಸರ್,
ಹಾಕ್ರಿ ಅದು, ಅದು ಹೊಡೆದಿರ ಹಾಕ್ರಿ ಅದು.
ಇರ್ಲಿ, ಎರಡು ಹಿಡ್ದು ಹಾಕ್ಬಿಡ್ರಿ ಒಮ್ಮೆ.
ಹಾಕ್ರಿ, ಎರಡು ಎರಡು ಹಿಡ್ದು ಹಾಕ್ರಿ ಹಿಂಗೆ. ಎರಡು ಕೈ ಹಿಡ್ದು ಹಾಕ್ರಿ. ಹಾಂ,
ಹುಳ ಆಗ್ಯಾವಲ್ರಿ.
ಸ್ವಲ್ಪ ತಳಗ್ ಹಿಡ್ರಿ.
ಅದು ಇದ್ರಾಗ ಜ್ಯೂಸ್ನಾಗ
ಹಾಂ, ಹೇಳ್ರಿ ಹೇಳ್ರಿ ಹಂಗೆ. ಹಾಂ, ಹೇಳ್ರಿ. ಹಾಂ, ಹಾಕಿ ಹಾಕ್ರಿ ಹಾಕ್ರಿ.
ಜ್ಯೂಸ್ ಅದ ರೀ ಮಾರಾಟ, ಹುಳ ಆಗ್ಯಾವ.
ಹಾಂ, ಹಾಕ್ರಿ. ಹ್ಞೂ,
ಕಂಪನಿ ಮೋಸ ಮಾಡ್ಯಾನ
ಹಾಂ, ಹಾಕ್ರಿ ಹಾಕ್ರಿ. ಹಾಂ, ಹಂಗೆ ಹಾಕ್ರಿ.
ಯಾವುದು ಜ್ಯೂಸ್ ಕುಡಿಬೇಡ್ರಿ ನೀವು.
ಹೇಳ್ರಿ. ಹೋಗಿರಿ.
ಬೇಕು ನ್ಯಾಯ ಬೇಕಿದು.
ಈ ಕಿಡಿ ಹೆಂಗ
ಹಾವು ಹಾವು.
ಕಾಯಿ ಕಿಡಿ ಅದೇ. ಏ ಬಾರಪ್ಪ ಲೀಡರ, ತಂಪು ಪಾನೀಯ ಜ್ಯೂಸ್ ತಂದಿದ್ದೇವ್ರಿ ನಾವು ಮಾರಾಟ ಮಾಡಕ. ಮಾರಾಟ ಮಾಡಕ್ ತಂದ್ರ ಇದ್ರಾಗ ತಂದ್ 15 ದಿನದಾಗ ಹುಳ ಆಗ್ಯಾವ್ರಿ. ಹುಳ ಆಗ್ಯಾವ, ಇವು ಚಲೋ ಇಲ್ರಿ. ಮತ್ತ ಇವು ಫಸಲ್ Food and ಸೇಫ್ಟಿದು Fasal ಚಲೋ ಕಂಪನಿ ಅದ ಅಂತೇಳಿ ತಗೊಂಡ್ ಬಂದು ಇದು ನಾವು ಜನರಿಗೆ ಇಲ್ಲಿ ಸಪ್ಲೈ ಮಾಡಬೇಕು, ಈ ಎಲ್ಲಾರು ಕೊಡೋದು ಇದು ಜ್ಯೂಸ್ ಅದ ಚಲೋ ಅದ ಅಂತ ತಂದಿವಿ.
Food and safety department
ಆದ್ರ ಇವರು ಕಂಪನಿಯವ್ರು ಮೋಸ ಮಾಡ್ಯಾರ, ಇದ್ರಾಗ ಹುಳಾಗ ಹಾಕತ್ತಾವ್ರಿ. ಮತ್ತ ಇವು ಯಾರು ಈ ಜ್ಯೂಸ್ ಅನ್ನ ಫಸಲ್ ಇದು ಫಲ್ಜಲ್ ಜ್ಯೂಸ್ ಅನ್ನ ಯೂಸ್ ಮಾಡಬಾರ್ದು. ಹುಬ್ಳಿದು ಬ್ರ್ಯಾಂಡ್ ಅದ ಇದು, ಎಲ್ಲ ಮೋಸ ಮಾಡಾಕತ್ತಾರ, ಜನರಿಗೆ ಮೋಸ ಮಾಡಿ ಧೋಕಾ ಕೊಡುವಂತ ವಿಚಾರ ಈಗ ನಡೆದದ. ಈ ಇದ್ರಾಗ ನೀರ್ ಅದಾವ ಮತ್ತ ಒಳಗ ಕೆಮಿಕಲ್ ಹಾಕಿ ಈ ಹುಳ ಆಗುವಂತದ್ದು ಒಂದು ಹುಳ ಆಗ್ಯಾವ. ಇದು ಜ್ಯೂಸ್ ಚಲೋ ಇಲ್ಲ, ಯಾರು ಕುಡಿಬಾರ್ದು. ಮತ್ತೆ ಇವ್ರ ಮ್ಯಾಲ ಫುಡ್ ಸೇಫ್ಟಿ ಅವರು ಆಕ್ಷನ್ ತಗೋಬೇಕು. ಇವ್ರು ಆಕ್ಷನ್ ತಗೊಂಡು ಆ ಕಂಪನಿಗೆ ಲಾಕ್ಔಟ್ ಮಾಡ್ಬೇಕಂತ ನಾನು ತಮ್ಮಲ್ಲಿ ಆಗ್ರಹ ಮಾಡ್ತೇನೆ.
ಸರ್, ಇದು ಯಾವಾಗ ತಗೊಂಡ್ಬಂದ್ರಿ ಜ್ಯೂಸ್ ಇದು?
ಇದು ಡಿಸೆಂಬರ್ 6ನೇ ತಾರೀಕಿಗೆ ತಂದೀವ್ರಿ. 4 ತಿಂಗಳ ವ್ಯಾಲಿಡಿಟಿ ಅದ. ಈಗ ತಂದ 2 ತಿಂಗಳದ ಈಗ ಆಯ್ತು, 2.5 ತಿಂಗಳ ತಂದ 15 ದಿನದಾಗೆ ಹುಳ ಆಗ್ಯಾವ್ರಿ. ಅವ್ರು ಯಾರು ಕಂಪನಿಯವ್ರು ತಗೊಂಡಿಲ್ಲ. ನಾವು ಕಂಪನಿಯವ್ರ ಜೊತೆ ಮಾತಾಡಿದೀವಿ, ತಗೋರಿ ಇದು ಹಿಂಗದ ಹುಳ ಆಗ್ಯಾವ ಅಂತ ಹೇಳಿದ್ರ ತಗೋತೀವಿ, ಬರ್ರಿ ದುಡ್ಡು ಕೊಡ್ತೀವಿ ಅಂತ ಹೇಳ್ದ. ನಾವು ಅಲ್ಲಿ ಹೋದ್ಮೇಲೆ ಅವ್ರಿಗೆ ರೆಸ್ಪಾನ್ಸ್ ಮಾಡಿ ಸಾಕಷ್ಟು ಸಲ ಫೋನ್ ಮಾಡಿದ್ರೆ ನೀವ್ ಏನ್ ಮಾಡ್ಕೋತೀರಿ ಮಾಡ್ಕೋರಿ, ನಾವು ಏನ್ ಮಾಡಿದ್ರು ನಾವ್ ಏನೋ ಜಗ್ಗಂಗಿಲ್ಲ, ಏನೋ ಮಾಡ್ಕೋತೀರಿ ಮಾಡ್ರಿ ಅನ್ನುವಂತ ಒಂದು ದುರಾವರ್ತನೆಯಿಂದ ಅವ ಬಿಹೇವ್ ಮಾಡಾಕತ್ತಾನ.
ಕಂಪನಿ ಮೇಲೆ ಕಂಪ್ಲೇಂಟ್ ಅದು ಮಾಡ್ರಿ ಫುಡ್ ಡಿಪಾರ್ಟ್ಮೆಂಟ್.
ಮಾಡಿಲ್ರಿ ಕಂಪನಿ ಅವ್ರ ಮೇಲೆ ಮಾಡಿಲ್ಲ. ಈಗ ಮ್ಯಾಲ ಮಾಡೋರ್ ಅದೀವ್ರಿ, ಫುಡ್ ಅಂಡ್ ಸೇಫ್ಟಿ ಅವ್ರು ಮಾಡಾಕತ್ತೀವಿ. ಮತ್ತ ಪೊಲೀಸ್ ಸ್ಟೇಷನ್ದಾಗೂ ಮಾಡ್ತೀವಿ. ಪೊಲೀಸ್ ಇಲಾಖೆಯವರು ಮತ್ತ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯವರು ಇವ್ರ ಮೇಲೆ ಆಕ್ಷನ್ ತಗೋಬೇಕಂತೇಳಿ ತಮ್ಮ ಮೂಲಕ ನಾನು ಆಗ್ರಹಿಸ್ತೇನೆ.
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಇಸಾಕ್ ಪಠಾಣ್ ಅಂತ. ನಮ್ಮ ದೋಸ್ತರು ತಗೊಂಡಾರ ಇವರು ಇಸ್ಮಾಯಿಲ್ ಹೊನೋಟ್ಗೆ ಅವರು, ಅವ್ರನ್ನ ನಮ್ಮ ದೋಸ್ತ
ಇಂದ ತಂದಿದ್ದೆ. ಹೊಸ ಕಂಪನಿ ಅದ ಅಂತ ಹೇಳಿ ಒಂದು 50,000 ರೂಪಾಯಿ ಮಾಲ್ ತೊಗೊಂಬಂದು ಬಿಜಾಪುರ್ನ್ಯಾಗ ಬ್ಯಾಸ್ಗಿ ಚಲೋ ಇರ್ತದ, ಬ್ಯಾಸ್ಗಿಗೆ ಮಾಲ್ ಹೋಗ್ತದ ಅಂತ ಹೇಳಿ ತೊಗೊಂಬಂದಿದ್ದೆ ರೀ. ಆದ್ರೆ ತಂದ 15 ದಿವ್ಸಿಗೆ ಹುಳ ಆಗ್ಯಾವ್ರಿ ಇದು ಜ್ಯೂಸ್ನ್ಯಾಗ ಎಲ್ಲ ರೀ.
ಯಾವ್ದು ಜ್ಯೂಸ್ ಇದು?
ಫಲ್ ಜಲ್ ಅಂತ ಹೇಳ್ರಿ, ಫಲ್ ಜಲ್ ಅಂತ ಹೇಳಿ ಹುಬ್ಳಿ.
ಇಲ್ಲ, ಕಂಪನಿ ಅವ್ರು ನಿಮ್ಗೆ ಏನಂತ ಹೇಳ್ಕೊಟ್ರ ಜ್ಯೂಸ್ ಬಗ್ಗೆ?
ಇದ್ರ 6 ತಿಂಗಳು ವ್ಯಾರಂಟಿ ಅಂತ ಹೇಳಿ ಕೊಟ್ಟಾರ್ರಿ ಜ್ಯೂಸ್. ಆದ್ರೆ 15 ದಿವಸ ಒಳಗ ಹುಳ ಆಗ್ಯಾವ್ರಿ, ಇದ್ರೊಳಗ ಹುಳ ಆಗ್ಯಾವ್ರಿ. ಆದ್ರೆ ಯಾವ್ದು ಸಾರ್ವಜನಿಕ ಯಾರು ಕುಡಿಬಾರ್ದು ಅಂತ ಹೇಳಿ ನನ್ನ ಮನವಿ ರೀ ಇದ್ರೊಳಗ.
ಎಷ್ಟು ಕೊಟ್ಟಿದ್ರಿ ಅಮೌಂಟ್?
ನಾ 50,000 ರೂಪಾಯಿ ಕೊಟ್ಟು ತಂದೀನಿ, 150 ಬಾಕ್ಸ್ ತಂದಿದ್ದೆ ರೀ. ಎಲ್ಲ 150 ಬಾಕ್ಸ್ ಎಲ್ಲ ಕೆಟ್ಟವ್ರಿ. ಅವ್ನ ಕಂಪ್ನಿಯಾಗ ನಾವು ಹೋಗಿ ಹೇಳಿದೀವ್ರಿ. ಆಮೇಲೆ ಫೋನ್ಯಾಗು ಮಾತಾಡಿದ್ರು, ಮೊದಲು ಕೊಡ್ತೀವಿ ಬರ್ರಿ, ಬೇರೆ ಮಾಲ್ ಕೊಡ್ತೀವಿ, ರೊಕ್ಕ ಕೊಡ್ತೀವಿ ಅಂತ ಹೇಳಿದ್ರು. ಆಮೇಲೆ ರೆಸ್ಪಾನ್ಸ್ ಕೊಡ್ಲಿಲ್ಲ. ಆಮೇಲೆ ಏನೈತಿ, ಗುಂಡಾವರ್ತನೆಯಿಂದ ಏನ್ ಮಾಡ್ಕೋತೀರಿ ಮಾಡ್ಕೋರಿ, ರೊಕ್ಕ ಕೊಡಂಗಿಲ್ಲ ಮಾಲು ಕೊಡಂಗಿಲ್ಲ ಅಂತ ಹೇಳಿ ಎದುರು ಸಾಕತ್ರಿ ನಮ್ಗ.
ಎಲ್ಲಿದ್ರಿ ಕಂಪ್ನಿ ಅದು?
ಹುಬ್ಳಿದ್ರಿ ಇದು.
ಈಗ ಮುಂದೆ ಏನ್ ಮಾಡ್ಬೇಕಲ್ಲತ್ತೀರಿ ನೀವು?
ನಾ ಈಗ ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟಿಗೆ ಒಂದು ಕಂಪ್ಲೇಂಟ್ ರೀ, ಆಮೇಲೆ ಪೊಲೀಸ್ ಸ್ಟೇಷನ್ದಾಗ ಒಂದು ಕಂಪ್ಲೇಂಟ್ ಕೊಡ್ಬೇಕಂತ ಮಾಡೀನಿ ರೀ.
ಪೊಲೀಸ್ ಇಲಾಖೆಯವರು, ಅದಕ್ಕೆ ಪೊಲೀಸ್ ಇಲಾಖೆಯವರು ಆಕ್ಷನ್ ತಗೋಬೇಕು.
ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ.
ಇಸ್ಮಾಯಿಲ್ ಹೊನ್ನಟಿಗೆ.
ಹಿಂಗ್.
ಕಂಪ್ನಿ ತಗೊಂಡಿದ್ದೆ ರೀ, ಏಜೆನ್ಸಿ ತಗೊಂಡಿದ್ದೆ 3 ತಿಂಗಳಿಂದ. ತಗೊಂಡ್ 15 ದಿವಸಿಗೆ ಹುಳ ಆಗ್ಯಾವ್ರಿ ಜ್ಯೂಸ್ನ್ಯಾಗ ಹುಳ ಆಗ್ಯಾವ. ಆಮೇಲೆ ಕಂಪ್ನಿ ಅವಾಗ ಮಾತಾಡಿದ್ರ ಅವ ರಿಸ್ಪಾನ್ಸ್ ಕೊಡಾಕ್ತಿಲ್ಲ. ಮೊದಲು ತಗೋತೀನಿ ಅಂತ ಹೇಳಿದ. ಆಮೇಲೆ ಏನ್ ಮಾಡ್ಕೋತೀರಿ ಮಾಡ್ಕೋರಿ, ನಾ ತಗೊಳಂಗಿಲ್ಲ ವಾಪಸ್, ದುಡ್ಡು ಕೊಡಂಗಿಲ್ಲ ಅಂತ ಹೇಳ್ತಾನೆ.
ಯಾವ್ದ್ರಿ ಜ್ಯೂಸ್ ಅದು?
ಫಲ್ ಜಲ ಅಂತೇಳಿ.
ಏಜೆನ್ಸಿಗೆ ಎಷ್ಟು ಕೊಟ್ಟಿದ್ರಿ ಅಮೌಂಟ್?
50,000 ರೂಪಾಯಿ ಕೊಟ್ಟು ತಂದೀನ್ರಿ.
ಇದು ಫುಡ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಏನು ಕಂಪ್ಲೇಂಟ್ ಮಾಡ್ರಿ ಇದ್ರ ಬಗ್ಗೆ?
ಇನ್ನ ಮಾಡಿಲ್ರಿ, ಮಾಡ್ಬೇಕ್ರಿ.
ಇನ್ನ ಇಲ್ರಿ, ಮಾಡ್ಬೇಕು.
ಮಾಡ್ಬೇಕು.
ಅದಕ್ಕೆ ಕಾಗದ ಪತ್ರ ರೀ.
ಹಾ, ಇವೆಲ್ಲ ಕೊಟ್ಟಿದ್ ಬಿಲ್ ಅದಾವ್ರಿ, ಅವ್ನ್ ಕೊಟ್ಟಿದ್ದೆಲ್ಲ ರಿಸೀಟ್ 50,000 ರೂಪಾಯಿ ಬಿಲ್, ಆಮೇಲೆ ಕಳ್ಸಿದ್ದು ಟ್ರಾನ್ಸ್ಪೋರ್ಟ್
ಎಲ್ಲಾರು.
ಎಲ್ಲಾರು ಎಲ್ಲ ಅದ.